Hello everyone, welcome back to my channel. ಇವತ್ತು ನಾವು mysuru ಅರಮನೆಯಲ್ಲಿ ನಡೀತಾ ಇರುವಂತಹ winter flower showಗೆ ಬಂದಿದ್ದೀವಿ. ಇದು 10ನೇ ವರ್ಷ ನಡೀತಾ ಇರುವಂತಹ flower show. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಾವು ಮನೆಯಿಂದ ಹೊರಟು flower showಗೆ ರೀಚ್ ಆಗೋಷ್ಟರಲ್ಲಿ 6 o'clock ಆಗಿತ್ತು. flower showನ ನೈಟಲ್ಲಿ ಲೈಟಿಂಗ್ಸ್ ಜೊತೆ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಲೇಟಾಗೇ ಬಂದ್ವಿ. ಈ flower show December 31 ತನಕನೂ ಕೂಡ ಇರುತ್ತೆ. ಜೊತೆಗೆ ಈ flower showನ magiutsav ಅಂತಲೂ ಕೂಡ ಕರೀತಾರೆ. ತುಂಬಾ ಅದ್ಭುತವಾಗಿ ವೇರಿಯಸ್ ಕಾನ್ಸೆಪ್ಟಲ್ಲಿ ಮಾಡಿದರು. ಇನ್ನು ಪ್ಯಾಲೇಸ್ದು ಲೈಟಿಂಗ್ಸ್ ಕೂಡ ಆನ್ ಆಗಿರಲಿಲ್ಲ. ಜೊತೆಗೆ ಇವತ್ತು vijayprakash ಸರ್ದು ಲೈವ್ concert ಇದೆ. ಅದಕ್ಕೆ ಆ ಪ್ರೋಗ್ರಾಮ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇನ್ನು ಎಂಟ್ರಿ ಫೀಸ್ ಬಗ್ಗೆ ಹೇಳೋದಾದರೆ ಅಡಲ್ಟ್ಸ್ಗೆ ಅಂದರೆ ಇಂಡಿಯನ್ಸ್ ಆಗ್ಬೋದು ಅಥವಾ ಫಾರಿನರ್ಸ್ ಆಗ್ಬೋದು 30 ರುಪೀಸ್ ಇದೆ. ಚಿಲ್ಡ್ರನ್ಸ್ಗೆ ಅಂದರೆ ಏಜು 10ರಿಂದ 18 ಇಯರ್ಸ್ ಇದ್ದರೆ ಅವ್ರಿಗೆ 20 ರುಪೀಸು. ಜೊತೆಗೆ ಬಿಲೋ 10 ಇಯರ್ಸ್ ಅಂದರೆ ಚಿಕ್ಕ ಮಕ್ಳುಗಳಿಗೆ ಫ್ರೀ ಎಂಟ್ರಿನ ಮಾಡಿದ್ದಾರೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಇದೆ flower show ಅಂತ ನೋಡೋಣ. ಮೊದಲನೇದಾಗಿ ನಾವಿಲ್ಲಿ ನವಿಲಿನ ಮಾದರಿನ ನೋಡ್ಬೋದು. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಫ್ಲವರಿಂದ ಡೆಕೋರೇಷನ್ನ. ಗ್ರೀಷ್ಮ ಮತ್ತು ಅನ್ವಿಕ್ ಇಬ್ರಿಗೂ ಕೂಡ ಕ್ರಿಸ್ಮಸ್ ಹಾಲಿಡೇಸ್ ಇದೆ. ನಾವಿಲ್ಲಿ ನೋಡ್ಬೋದು ಹೂವಿನ ದ್ವಾರವನ್ನು ಮಾಡಿ ಎಲ್ರಿಗೂ ಕೂಡ ವೆಲ್ಕಮ್ನ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ಈ flower show ತುಂಬಾ ಇಷ್ಟ ಆಗುತ್ತೆ. ಇದು December 31 ತನಕ ಅಂದರೆ ಇಯರ್ ಎಂಡಿಂಗ್ ತನಕನೂ ಇರೋದ್ರಿಂದ ನೀವುಗಳು ಕೂಡ ಒಂದ್ಸಲ ಬಂದು ವಿಸಿಟ್ ಮಾಡಿ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇದು ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಮಾದರಿ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ಸ್ವಾಮಿ ನಾರಾಯಣ ಅಕ್ಷರಧಾಮ ದೇವಸ್ಥಾನದ ಒಂದು ಮಾದರಿಯನ್ನು ಕೂಡ ನೋಡ್ಬೋದು.
ಪ್ಯಾಲೇಸ್ದು ಲೈಟ್ ಕೂಡ ಆನ್ ಆಯಿತು. ಎಲ್ಲ flower ಡೆಕೋರೇಷನ್ ಅಂದರೆ ಫ್ಲವರಿಂದ ಮಾಡಿರುವಂತಹ ಎಲ್ಲ ಮಾಡೆಲ್ಸ್ಗಳು ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಈಗ ಇಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರು ದರ್ಬಾರ್ ಹಾಲಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದೊಂದು ಮಾಡೆಲ್ನ ಮಾಡಿದ್ದಾರೆ, ಅದನ್ನು ನೋಡ್ಬೋದು. ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ತುಂಬಾ ವೆರೈಟಿ ಆಗಿರುವಂತಹ ಮಾಡೆಲ್ಸ್ಗಳನ್ನ ಮಾಡಿದರು. ಜೊತೆಗೆ ಇಲ್ಲಿ ಪಿರಂಗಿನೂ ಕೂಡ ಇಟ್ಟಿದ್ದಾರೆ. ಹಾಗೆಯೇ ನಾವಿಲ್ಲಿ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸಿಂದ ಕಾರ್ವಿಂಗ್ ಮಾಡಿರೋದನ್ನು ನೋಡ್ಬೋದು. ಅಂದರೆ ಯಾವುದಾದ್ರೂ ಒಂದು ಪಿಕ್ಚರ್ನ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಮೇಲೆ ಡ್ರಾ ಮಾಡೋದು, ಕಟ್ ಮಾಡೋದ್ರ ಮೂಲಕ ಡ್ರಾ ಮಾಡೋದು ಅಂತ ಹೇಳ್ಬೋದು. ಹಾಗೆಯೇ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಪಕ್ಕದಲ್ಲಿರುವಂತಹ ಎಂಟ್ರೆನ್ಸ್ ಒಳಗಡೆ ಬಂದರೆ ಇಲ್ಲಿ ನಾವು ಫೋಟೋ ಗ್ಯಾಲರಿ ಮತ್ತು ಗೊಂಬೆಗಳ ಪ್ರದರ್ಶನವನ್ನು ನೋಡ್ಬೋದು. ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ.
ತುಂಬಾ ಚೆನ್ನಾಗಿ ಗೊಂಬೆಗಳನ್ನ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅಂದರೆ ಒಂದೊಂದು ಕಾನ್ಸೆಪ್ಟನ್ನು ನಾವು ಆ ಗೊಂಬೆಗಳನ್ನ ನೋಡಿನೇ ತಿಳ್ಕೊಬೋದು, ಆ ರೀತಿ ಅರೇಂಜ್ಮೆಂಟ್ನ ಮಾಡಿದರು. ಇದನ್ನೆಲ್ಲ ನೋಡಿಕೊಂಡು ಈಗ ನಾವು ಅರಮನೆ ಮುಂದ್ಗಡೆ vijayprakash ಸರ್ ಅವ್ರದ್ದು ಲೈವ್ concert ಪ್ರೋಗ್ರಾಮ್ ಇತ್ತಲ್ವ, ಅಲ್ಲೋಗೋಣ ಅಂತ ಹೋಗ್ತಾ ಇದ್ದೀವಿ. mysore palace ಲೈಟಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ನಾವಿವಾಗ ಪ್ರೋಗ್ರಾಮ್ ಹತ್ರ ಬಂದ್ವಿ, ಆದರೆ ಇನ್ನೂ VP sir ಬಂದಿರಲಿಲ್ಲ. ಬೇರೆ ಬೇರೆ ಸಿಂಗರ್ಸ್ಗಳು ಸಾಂಗ್ನ ಹೇಳ್ತಾ ಇದ್ದಾರೆ. ಹೇಗಿದೆ ಅಂತ ಕೇಳೋಣ ಬನ್ನಿ.
ಅವರ ಸಂಗೀತ ಕಾರ್ಯಕ್ರಮಕ್ಕೆ ಅಸಂಖ್ಯಾತ ಭಾರತೀಯ ಪ್ರೇಕ್ಷಕರು ಪಾಲ್ಗೊಂಡು ಅದನ್ನು ಅದ್ಭುತವಾಗಿ ಯಶಸ್ಸುಗೊಳಿಸಿದ್ದನ್ನು ಕಂಡ ಅಮೆರಿಕದ North Carolina Mayor of Concord William C Dush ಅವರು 2019 ಮೇ 12ರಂದು vijayprakash ದಿನ ಎಂದು ಘೋಷಿಸಿದ್ದರು. ನ್ಯೂಯಾರ್ಕಿನಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿನಲ್ಲಿ ಸಂಗೀತ ಕಾರ್ಯಕ್ರಮ ನೀಡಿರುವ ಹೆಗ್ಗಳಿಕೆಯು vijayprakash ಅವರದ್ದು. ವಿಶ್ವವಿಖ್ಯಾತ ಬರ್ಕ್ಲಿ ಕಾಲೇಜ್ ಆಫ್ music ನೊಂದಿಗೆ ಕೈ ಜೋಡಿಸಿರುವ vijayprakash ಅವರು 22 ವಿವಿಧ ದೇಶ ವಿದ್ಯಾರ್ಥಿಗಳೊಂದಿಗೆ ಕೆಲಸ ಮಾಡಿದ್ದಾರೆ. ಇವರು ಸಂಗೀತ ಪ್ರಪಂಚದಲ್ಲಿ ಮಾಡಿರುವಂತಹ ಸಾಧನೆಯನ್ನು ಗುರುತಿಸಿ 2024 ಏಪ್ರಿಲ್ 20ನೇ ತಾರೀಕು ಟೊರಾಂಟೊ ಕೆನಡಾನಲ್ಲಿ ರಿಚರ್ಡ್ ಗೇಬ್ರಿಯಲ್ ಯೂನಿವರ್ಸಿಟಿಯವರು vijayprakashಗೆ ಆನರರಿ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ. ವಿಶ್ವವಿಖ್ಯಾತಿ ಪಡೆದಿರುವ vijayprakash kannadaದ ಹೆಮ್ಮೆ. ಹಾಗಾದ್ರೆ vijayprakash ಅವರ ಲೈವ್ concert ನೋಡಕ್ಕೆ ನೀವು ರೆಡಿನಾ? 10, 9, 8, 7, 6, 5, 4, 3, 2, 1. Live in concert.
ನನ್ನೂರು, ನಮ್ಮೂರು mysuru. ಹೇಗಿದ್ದೀರಪ್ಪ? ಹೆಂಗಿದ್ದೀರ ಎಲ್ರು? ಸಕಲ ಲೋಕಾಯ ಸರ್ವಭೂತಾಯ ಸತ್ಯಸಾಕ್ಷಾತ್ಕರ ಶಂಭೋ ಶಂಭೋ ಶಂಕರ ಓಂ ಶಿವೋಹಂ ಓಂ ಶಿವೋ ಯಜ್ಞ ಮಯ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣ ಸೋಮ ಸೂರ್ಯ ತ್ರಿಲೋಚನ ಶ್ವೇತ ರಿಷಭ ವಾಹನ.
ಎಲ್ಲ ಸಾಂಗ್ಸ್ನು ತುಂಬ ಚೆನ್ನಾಗಿ ಹೇಳಿದ್ರು. ಪ್ರೋಗ್ರಾಮ್ ಇನ್ನೂ ನಡೀತಾ ಇತ್ತು, ಆದರೆ ನಾವು ಹೊರಡೋಣ ಟೈಮ್ ಆಯಿತು ಅಂತ ಹೊರಡ್ತಾ ಇದ್ದೀವಿ. ಈ flower show programme December 31 ತನಕ ಇರೋದ್ರಿಂದ ನೀವುಗಳು ಕೂಡ ಒಂದು ಸಲ ಬಂದು ವಿಸಿಟ್ ಮಾಡಿ. ಅದರಲ್ಲೂ ಮಕ್ಕಳುಗಳನ್ನ ಕರ್ಕೊಂಡು ಬಂದು ವಿಸಿಟ್ ಮಾಡಿದ್ರೆ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.